ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 69. ವೇದಾಂತ್ ಗಿಫ್ಟ್ ಪ್ಯಾಕ್ ಓಪನ್ ಮಾಡಿ ಅದರೊಳಗಿದ್ದ ಐಟಮನ್ನು ಹೊರತೆಗೆದ. ಅದನ್ನು ಕಂಡು ಸನ್ನಿಧಿ ದಂಗಾಗಿದ್ದಳು. ತಗೋ, this is for you. ಅವಳು ಬಹುದಿನಗಳಿಂದ ಅಂತಹದೊಂದು ವಸ್ತುವಿಗಾಗಿ ತುಂಬ ಆಸೆಪಟ್ಟಿದ್ದಳು. ಅದರ ರೇಟ್ ಕೇಳಿ ತುಂಬ ಕಾಸ್ಟ್ಲಿ ಎಂದು ಬಿಟ್ಟಿದ್ದಳು. ಇಂದು ಸರ್ಪ್ರೈಸ್ ಆಗಿ ಗಿಫ್ಟಿನ ರೂಪದಲ್ಲಿ ಅವಳ ಕೈ ಸೇರಿತ್ತು. ಅವಳು ಮಂತ್ರಮುಗ್ಧಳಂತೆ ಅದನ್ನು ಸ್ವೀಕರಿಸಿದ್ದಳು. ಚೆರ್ರಿ ಹಣ್ಣಿನಂತಿದ್ದ ಚೆಂದುಟಿಗಳು, ನುಣುಪಾದ ಗಲ್ಲ, ಉಸಿರಾಟದಿಂದ ಏರಿಳಿಯುತ್ತಿದ್ದ ಎದೆ. ಅವನು ಹುಚ್ಚನಾದ. ಬಾಗಿ ಅವಳ ನುಣುಪಾದ ಗಲ್ಲಕ್ಕೆ ಮುತ್ತಿಟ್ಟ ವೇದಾಂತ್. ಅವನ ಕ್ರಾಪಿನ ಕೂದಲು ಅವಳಿಗೆ ಕಚಗುಳಿ ಇಟ್ಟಂತಾಗಿ ಸನ್ನಿಧಿಗೆ ಎಚ್ಚರವಾಯಿತು. ಕಣ್ಬಿಟ್ಟು ನೋಡಿದಳು. ಇದೇನಿದು? ಅವನ ತಲೆ ಸರಿಸಿದಳು. ಕೆಲ ದಿನಗಳಿಂದ ಸನ್ನಿಧಿ ರಾತ್ರಿ ನಿದ್ದೆಗೆಟ್ಟು ಓದುತ್ತಿದ್ದಳಲ್ಲ. ಇಂದು ಬಿಸಿಲಿಗೆ ತಿರುಗಾಡಿ ಆಯಾಸವೂ ಆಗಿತ್ತು. ಓದುತ್ತಾ ಕುಳಿತವಳಿಗೆ ಬೇಗ ನಿದ್ದೆ ಬಂದುಬಿಟ್ಟಿತ್ತು. ಅವನ ಬಿಸಿ ಉಸಿರು ಮುಖಕ್ಕೆ ರಾಚುತ್ತಿತ್ತು. ನಿದ್ದೆಯ ಅಮಲಿನಲ್ಲಿ ಸನ್ನಿಧಿಗೆ ತಾನು ಎಲ್ಲಿದ್ದೇನೆ, ಏನಾಗುತ್ತಿದೆ ಎಂದು ಒಂದು ಕ್ಷಣಕ್ಕೆ ಗೊತ್ತೇ ಆಗಿರಲಿಲ್ಲ. ಅವಳು ತುಂಬ ಗಾಬರಿ, ಆತಂಕಕ್ಕೆ ಒಳಗಾಗಿದ್ದಳು. ಯಾರು? ಏನ್ಮಾಡ್ತಾ ಇದ್ದೀರಿ? ಎದ್ದು ಕುಳಿತಳು. ಸುತ್ತಲೂ ನೋಡಿದರೆ ತಾನಿರುವ ಪರಿಸರವೇ ಬೇರೆ, ತನ್ನ ಮನೆಯಲ್ಲ ಎಂದು ಅರಿವಾಯಿತು ಸನ್ನಿಧಿಗೆ. ಸಾನು, ಸರಿಯಾಗಿ ಎಚ್ಚರ ಮಾಡ್ಕೋ. ನೀನೀಗ ಚೇರ್ನಲ್ಲಿ ಮಲಗಿ ನಿದ್ದೆ ಮಾಡ್ಬಿಟ್ಟಿದ್ದೀಯಾ. ನಿಂಗೆ ಕತ್ತು ನೋವು ಬಂದಿರಬೇಕು. ನಿನ್ನ ಕತ್ತಿಗೆ ಸಪೋರ್ಟ್ ಇರಲಿ ಅಂತ ನಾನು ಕೈ ಇಟ್ಟೆ. ಮತ್ತೆ ಏನ್ಗೊತ್ತಾ, ನೀನು ಆಗ ನನ್ನ ಹತ್ತಿರ ನಾನು ನಿನ್ನ ತೋಳುಗಳಲ್ಲಿ ಬಂಧಿಸಿದಾಗಲೇ ನಿನ್ನ ಮುದ್ದು ಮಾಡಬೇಕು ಅಂತ ಅನ್ನಿಸ್ತು. ಆದರೆ ಆಗ ಡ್ಯಾಡಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ಯಲ್ಲ, ಸಾಧ್ಯ ಆಗಿರಲಿಲ್ಲ. ನೀನು ತಪ್ಪಿಸ್ಕೊಂಡ್ಬಿಟ್ಟಿದ್ದೆ. ಈಗ ನಾನು ಆ ಆಸೆಯನ್ನ ತೀರಿಸಿಕೊಂಡೆ ಅಷ್ಟೇ. ತಾವಿಬ್ಬರು ಹೀಗೆ ಏಕಾಂತದಲ್ಲಿ ಒಂದು ರೂಮಿನ ಒಳಗೆ, ಹೊರಗೆ ಆಂಟಿ ಅಂಕಲ್ ಏನೆಂದು ತಿಳಿದುಕೊಳ್ಳಬಹುದು? ತಾನು ಹೀಗೆ ಮೈಮರೆತು ಇವನ ಬಾಹುಗಳಲ್ಲಿ ಮಲಗಬಾರದು. ಇದೇನಿದು? ಪ್ಲೀಸ್ ವೇದಾಂತ್, ಸ್ವಲ್ಪ ದೂರ ಸರಿ. ಸರಿಯಾಗಿ ಕುಳಿತಳು. ಇವೆಲ್ಲ ಮೋಸ, ಕಳ್ಳತನ. ಅವಳ ಮಾತಿಗೆ ಅವನು ಸದ್ದಿಲ್ಲದೆ ನಕ್ಕ. ಕಳ್ಳನ ಮುಂದೆ ಟ್ರೆಷರ್ ಇಟ್ರೆ ಲೂಟಿ ಮಾಡದೆ ಬಿಡ್ತಾನಾ? ಎಂದವನು ಕೇಳಿದಾಗ ಅವಳು ಗಾಬರಿಯಾದಳು. ವೇದಾಂತ್, ನಿನ್ನನ್ನು ನಂಬಿ ನಮ್ಮ ಮನೆಯಿಂದ ನನ್ನ ಇಲ್ಲಿಗೆ ಕಳಿಸಿದ್ದಾರೆ. ನಿಮ್ಮನ್ನು ನಂಬಿ ನಾನು ಬಂದಿದ್ದೀನಿ. ಆ ನಂಬಿಕೆಯನ್ನು ನೀನು ಹಾಳು ಮಾಡಬಾರ್ದು ಹೇಳುತ್ತಲೇ ಅವನು ಗಂಭೀರನಾದ. I am sorry. ನಿನ್ನ ನಂಬಿಕೆ ಕೆಡಿಸೋವಂಥ ಕೆಲಸ ನಾನು ಖಂಡಿತ ಮಾಡೋನಲ್ಲ, ಮಾಡಿಲ್ಲ ಕೂಡ. ನಿನ್ನಾಣೆ. ಅವಳ ತಲೆಯ ಮೇಲೆ ಕೈಯಿಟ್ಟು ಹೇಳಿದ. I will never go out of limits. Trust me Sanu. ನಾನು ಯಾವತ್ತೂ ಯಾವ ಕಾರಣಕ್ಕೂ ನನ್ನ ಲಿಮಿಟನ್ನು ಮೀರಿಲ್ಲ. ಈಗಲೂ ಅಂತಹ ಯಾವ ತಪ್ಪನ್ನೂ ಮಾಡಿಲ್ಲ. ಸಾನು, ನೀನು ನಿದ್ದೆ ಮಾಡ್ತಾ ಇರಬೇಕಾದ್ರೆ ನಾನು ಕಿಸ್ ಮಾಡಿದ್ದು ತಪ್ಪು ಅಂತ ಅನಿಸುತ್ತಾ ನಿಂಗೆ? ಬೇರೆಯವರಿಗೆ ಹಾಗೆ ಅನ್ನಿಸ್ಬಹುದು. ಆದರೆ ಸಾನು, ನನಗೆ ಸಾರಿ ಕೇಳಬೇಕು ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ನೀನು ಬೇರೆಯವಳು, ಹೊರಗಿನವಳು ಅಂತ ನಂಗ್ಯಾವತ್ತೂ ಅನಿಸೋಲ್ಲ. ನಿನಗೋಸ್ಕರ ಎಷ್ಟೊಂದು ಒದ್ದಾಡಿದ್ದೀನಿ. ಒಂದೇ ಒಂದು ಸಿಹಿ ಮುತ್ತು ಕೊಡುವ ಅಧಿಕಾರ ನಂಗಿದೆ ಅಂತ ನನ್ನ ಭಾವನೆ ಎಂದು ವೇದಾಂತ್ ಹೇಳಿದಾಗ ಸನ್ನಿಧಿ ಅವನತ್ತ ನೋಡಿದಳು. ಸನ್ನಿಧಿಗೆ ನಿದ್ದೆಯ ಅಮಲು ಇನ್ನೂ ಬಿಟ್ಟಿರಲಿಲ್ಲ. ಒಲವು ತುಂಬಿದ ಅವನ ನೋಟವನ್ನು ಎದುರಿಸಲಾರದೆ ಲಜ್ಜೆಯಿಂದ ತಲೆ ತಗ್ಗಿಸಿದಳು. ಸಾನು, ಮುಖ ತೊಳ್ಕೊಂಡು ಬಾ, ಎಲ್ಲರೂ ನಿಂಗಾಗಿ ಊಟಕ್ಕೆ ಕಾಯ್ತಾ ಇದ್ದಾರೆ ವೇದಾಂತ್ ಅವಳ ಬಳಿ ಹೇಳಿದಾಗ ಅವಳು ಎದ್ದು ವಾಶ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಂದಳು. ಈಗಲೂ ವೇದಾಂತ್ ಅವಳಿಗಾಗಿ ಕಾಯುತ್ತಾ ಅಲ್ಲೇ ನಿಂತಿದ್ದ.
ಸಾನು ಹೋಗೋಣ, ಡ್ಯಾಡಿ ನಿಂಗೋಸ್ಕರ ಕಾಯ್ತಾ ಇದ್ದಾರೆ ವೇದಾಂತ್ ಹೇಳಿದಾಗ ಅವಳು ಹೊರಡುವ ಸೂಚನೆ ಕಾಣಲಿಲ್ಲ. ಇನ್ನು ನಂಗೆ ನಿದ್ದೆನೇ ಬಿಡ್ತಾ ಇಲ್ಲ. ಊಟ ಬೇಡ ಅನ್ನಿಸ್ತಿದೆ. ನೀವೆಲ್ಲ ಊಟ ಮಾಡಿ ಅವನನ್ನು ಅಲ್ಲಿಂದ ಸಾಗಹಾಕಲು ಪ್ರಯತ್ನಪಡುತ್ತಿದ್ದಳು ಸನ್ನಿಧಿ. ಸನ್ನಿಧಿಗೆ ವಿಶ್ವನಾಥ್ ಅವರ ಮುಂದೆ ಹೋಗುವ ಮನಸ್ಸಿಲ್ಲ. ಇನ್ನು ಅವರ ಮುಂದೆ ಊಟ ಮಾಡುವುದೆಂದರೆ ಸಾಧ್ಯವೇ ಇಲ್ಲ ಎನಿಸಿತು. ಪ್ಲೀಸ್ ಸಿದ್ಧಾಂತ್, ನಾನೀಗ ಊಟಕ್ಕೆ ಬರಲ್ಲ. ನಿಜ್ವಾಗ್ಲೂ ಸಂಜೆ ತಿಂದ ತಿಂಡಿ ಜಾಸ್ತಿಯಾಗಿದೆ. ನಂಗೀಗ ಹಸಿವಿಲ್ಲ. ನೀವೆಲ್ಲ ಊಟ ಮಾಡಿ, ನಂಗೋಸ್ಕರ ಕಾಯೋದು ಬೇಡ ಎಂದು ಸನ್ನಿಧಿ ಹೇಳಿದರೂ ವೇದಾಂತ್ ಅವಳನ್ನು ಬಲವಂತ ಮಾಡುತ್ತಿದ್ದ. ಸಾನು, ನಿಂಗೊತ್ತಿಲ್ಲ, ಡ್ಯಾಡಿ ನಿಂಗೋಸ್ಕರ ಊಟಕ್ಕೆ ಕಾಯ್ತಾ ಇದ್ದಾರೆ. ನೀನೀಗ ನಮ್ಮ ಮನೆಗೆ ಗೆಸ್ಟ್ ಆಗಿ ಬಂದಿದ್ದೀಯಾ. ಗೆಸ್ಟನ್ನ ಬಿಟ್ಟು ಊಟ ಮಾಡೋಕೆ ಮನೆಯವರ್ಯಾರೂ ತಯಾರಿಲ್ಲ. ಊಟಕ್ಕೆ ಬಂದಿಲ್ಲ ಅಂದ್ರೆ ಅವರಿಗೆ ನಿಜಕ್ಕೂ ನಿನ್ಮೇಲೆ ಕೋಪ ಬಂದ್ಬಿಡುತ್ತೆ. ಪ್ಲೀಸ್ ಬೇಗ ಊಟಕ್ಕೆ ಬಾ. ತಂದೆಯ ಮಾತನ್ನು ಮೀರಲು ಸಾಧ್ಯವಿಲ್ಲ ಎಂದು ಅವಳಿಗೆ ಅರ್ಥವಾಗುವಂತೆ ಹೇಳಿದ ವೇದಾಂತ್. ಪ್ಲೀಸ್ ವೇದಾಂತ್, ನನ್ನ ಅರ್ಥ ಮಾಡ್ಕೊ. ನಂಗೆ ಅವರ ಮುಂದೆ ಕೂತು ಊಟ ಮಾಡೋಕೆ ತುಂಬಾ ಸಂಕೋಚ ಆಗುತ್ತೆ. ನಾನು ನಿದ್ದೆ ಮಾಡಿದೀನಿ ಅಂತ ಹೇಳ್ಬಿಡು. ಡೈನಿಂಗ್ ಟೇಬಲ್ ಮೇಲೆ ಎಲ್ಲರಿಗೂ ತಟ್ಟೆ ಹಾಕಲಾಗಿತ್ತು. ವಿಶ್ವನಾಥ್ ಅವರು ಊಟಕ್ಕಾಗಿ ಕಾಯುತ್ತಾ ಕುಳಿತಿದ್ದರು. ಮಕ್ಕಳು ಇನ್ನೂ ಬರ್ಲಿಲ್ಲ. ನಿಮಗೆ ಬಡಿಸ್ತೀನಿ ಎಂದು ಕುಸುಮಾ ಅವರು ಹೊರಟಾಗ ವಿಶ್ವನಾಥ್ ಅವರು ತಡೆದರು. ಅತಿಥಿ ದೇವೋ ಭವ ಅಂತ ಹೇಳ್ತಾರೆ. ಆ ಹುಡುಗಿ ಇವತ್ತು ನಮ್ಮ ಮನೆಗೆ ಬಂದಿರುವ ಅತಿಥಿ. ಅತಿಥಿಯನ್ನ ಬಿಟ್ಟು ಊಟ ಮಾಡೋಕೆ ನಂಗೆ ಮನಸ್ಸಿಲ್ಲ. ಹುಡುಗ್ರು ಬರ್ಲಿ, ಆಮೇಲೆ ಒಟ್ಟಿಗೆ ಊಟ ಮಾಡೋಣ ಎಂದವರು ತಮ್ಮ ಸೆಲ್ ಫೋನ್ನಲ್ಲಿ ಏನೋ ನೋಡುತ್ತಿದ್ದರು. ಯಾರೊಂದಿಗೋ ಮಾತಾಡುತ್ತಿದ್ದರು. ನಿಮಿಷಗಳು ಸರಿದವು. ಅವಳನ್ನು ಊಟಕ್ಕೆ ಕರೆಯಲು ಬಂದ ವೇದಾಂತ್ ಕೂಡ ಊಟಕ್ಕೆ ಬಾರದಿದ್ದಾಗ ವಿಶ್ವನಾಥ್ ಅವರು ಪತ್ನಿಯ ಬಳಿ ಹೇಳಿದರು. ವೇದ್ ಆ ಹುಡುಗಿಯನ್ನ ಊಟಕ್ಕೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದವನು ಇವನು ಗಾಯಬಾಗಿ ಹೋದ್ನಲ್ಲ. ಮಧ್ಯಾಹ್ನ ನೋಡ್ಬೇಕಾಗಿತ್ತು. ಇಬ್ಬರು ಒಬ್ಬರಿಗೊಬ್ಬರು ಏನೂ ಕಮ್ಮಿ ಇಲ್ಲ ಹಾಗೆ ಹೋರಾಡ್ತಾ ಇದ್ರು. ಈಗ್ಲೂ ಹಾಗೇನಾದ್ರೂ ಮಾಡ್ತಾ ಇದ್ದಾರೇನೋ. ಹೋಗಿ ನೋಡ್ಕೊಂಡ್ ಬಾ. ಹುಡುಗಿ ತುಂಬಾ ಇನ್ನೋಸೆಂಟ್, ತುಂಬಾ ಸಾಫ್ಟ್ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಆಗ ಅವರು ಮಾಡಿದ ಫೈಟಿಂಗ್ ನೋಡಿದ್ರೆ ಯಾವ ಹೆಣ್ಣು ಹುಲಿಗೂ ಕಡಿಮೆ ಇಲ್ಲ ಆ ಹುಡುಗಿ. ಮತ್ತೆ ನಿನ್ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಇಂತಹ ಹುಡುಗಿನೇ ಬೇಕು ಎಂದು ಹೇಳಿ ಮೀಸೆ ಅಡಿಯಲ್ಲಿ ನಕ್ಕರು ವಿಶ್ವನಾಥ್. ಪತಿಯ ಮಾತನ್ನು ಅರಗಿಸಿಕೊಳ್ಳಲು ಪ್ರಯತ್ನಪಡುತ್ತಿದ್ದರು ಕುಸುಮಾ. ಆಗಲೇ. ಅವರಿಬ್ಬರು ಅಲ್ಲಿ ಅದೇನ್ ಮಾಡ್ತಿದಾರೋ ಬೇಗ ಬರೋಕೆ ಹೇಳು ಪತ್ನಿಯ ಬಳಿ ಹೇಳಿದರು ವಿಶ್ವನಾಥ್. ಪತಿ ಊಟಕ್ಕಾಗಿ ಆ ಹುಡುಗಿಗೋಸ್ಕರ ಕಾಯುವುದು ನಿಜವಾಗಿಯೂ ಆಶ್ಚರ್ಯವಾಗಿತ್ತು ಕುಸುಮಾಗೆ. ಆ ಹುಡುಗಿ ತಮ್ಮ ಪತಿಗೆ ಅದೇನು ಮೋಡಿ ಮಾಡಿದ್ದಾಳೋ ಅಂದರೆ ಖಂಡಿತವಾಗಿಯೂ ಈ ಹುಡುಗಿಯನ್ನು ತಮ್ಮ ಸೊಸೆಯಾಗಿ ಸ್ವೀಕರಿಸುತ್ತಾರೆ ಎಂದು ಅರ್ಥವಾಗಿತ್ತು ಕುಸುಮಾಗೆ. ಅವರು ಲಗುಬಗೆಯಿಂದ ಅವಳ ರೂಮ್ನತ್ತ ಹೆಜ್ಜೆ ಹಾಕಿದರು. ಸಾನು, ನೀನು ಬರಲ್ಲ ಅಂತ ಹೇಳಿದ್ರೆ ನಿನ್ನ ಬಿಡುವವರ್ಯಾರು? ಕೊನೆಯದಾಗಿ ಕೇಳ್ತೀನಿ, ಬರ್ತೀಯಾ ಅಥವಾ ನಿನ್ನ ಹಠವನ್ನೇ ಮುಂದುವರಿಸಿಕೊಂಡು ಹೋಗ್ತೀಯೋ ಅವಳನ್ನೇ ಬಿರುಗಣ್ಣಿಂದ ನೋಡುತ್ತಾ ಕೇಳಿದ ವೇದಾಂತ್. ಇಲ್ಲ ಅಂತ ಹೇಳಿದ್ನಲ್ಲೋ, ನಾನು ಬೆಳೆದಿದ್ದೇ ಹಾಗೆ. ಪ್ಲೀಸ್ ನನ್ನ ಒತ್ತಾಯ ಮಾಡ್ಬೇಡ ಕಣೋ ವೇದಾಂತ್ ಬಳಿ ವಿನಂತಿಸಿಕೊಂಡಳು ಸನ್ನಿಧಿ. ನೀನು ಬರಲಿಲ್ಲ ಅಂದ್ರೆ ನಂಗೀಗ ಇರೋದು ಒಂದೇ ಒಂದು ದಾರಿ. ನಾನೀಗ ಹೀಗೆ ನಿನ್ನ ಹೊತ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಹೋಗ್ತೀನಿ ಎಂದು ಹೇಳಿದಾಗ ಅವಳು ಹೊರಟಿರಲಿಲ್ಲ. ಬೆಡ್ ಮೇಲೆ ಕೂತವಳನ್ನ ಅನಾಮತ್ತಾಗಿ ಎತ್ತಿಕೊಂಡು ಹೊರಟಿದ್ದ ವೇದಾಂತ್. ಅವನು ಸನ್ನಿಧಿಯನ್ನು ತನ್ನ ತೋಳಿನಲ್ಲಿ.
ಎತ್ತಿಕೊಂಡು ನಾಲ್ಕು ಹೆಜ್ಜೆ ಮುಂದಿಟ್ಟಿದ್ದ. ಆಗ ಕುಸುಮಾ ಅವರು ರೂಮ್ನ ಒಳ ಪ್ರವೇಶಿಸುವುದಕ್ಕೂ ಸರಿಹೋಗಿತ್ತು. ಏನ್ ಮಾಡ್ತಿದ್ದೀರಿ ನೀವಿಬ್ರು ಇಲ್ಲಿ ಎಂದು ಹೇಳುತ್ತಾ ಕಣ್ಣರಳಿಸಿ ನೋಡಿದರು. ಈ ಹುಡುಗಿಗೆ ಊಟ ಬೇಡ್ವಂತೆ, ಬರೋಲ್ವಂತೆ, ಅದಕ್ಕೆ ಹೊತ್ಕೊಂಡು ಬರ್ತಾ ಇದ್ದೀನಿ ಅವನ ತೋಳುಗಳ ಒಳಗಿದ್ದ ಸನ್ನಿಧಿ ಕೊಸರಾಡುತ್ತಿದ್ದಳು. ಪ್ಲೀಸ್ ಬಿಟ್ಬಿಡು ನನ್ನ, ನಾನು ನಡ್ಕೊಂಡೇ ಬರ್ತೀನಿ. ಹಂಗೆ ಬಾ ದಾರಿಗೆ, ನನ್ನ ಹತ್ರ ಆಟ ಆಡ್ತಾ ಇದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಗೊತ್ತು ತಾನೆ, ಮತ್ತ್ಯಾಕೆ ಹಠ ಮಾಡ್ತೀಯಾ ಎಂದು ಹೇಳುತ್ತಾ ತನ್ನ ತೋಳುಗಳಿಂದ ಅವಳನ್ನು ಕೆಳಗಿಳಿಸಿದ ವೇದಾಂತ್. ಬೇರೆ ನಿರ್ವಾಹ ಇಲ್ಲದೆ ಸನ್ನಿಧಿ ಊಟಕ್ಕೆ ಹೊರಟಿದ್ದಳು. ಕುಸುಮ ಮತ್ತು ವಿಶ್ವನಾಥ್ ಅವರು ಒಂದು ಕಡೆ ಊಟಕ್ಕೆ ಕುಳಿತರೆ ಅವರ ಎದುರುಗಡೆ ಅಕ್ಕಪಕ್ಕದಲ್ಲಿ ವೇದಾಂತ್ ಮತ್ತು ಸನ್ನಿಧಿ ಊಟಕ್ಕೆ ಕುಳಿತಿದ್ದರು. ಅಂಕಲ್ ತಮಗೋಸ್ಕರ ಊಟಕ್ಕೆ ಕಾದಿದ್ದನ್ನು ಕಂಡು ಅವಳಿಗೆ ಮತ್ತೂ ಸಂಕೋಚವಾಯಿತು. ಸಾರಿ ಅಂಕಲ್ ಎಂದು ಮೆಲುದನಿಯಲ್ಲಿ ಹೇಳಿದಾಗ, ಡ್ಯಾಡಿ ಓದೋದು ಅಂತ ಹೇಳ್ಕೊಂಡು ಮಲಗಿ ನಿದ್ದೆ ಮಾಡ್ತಾ ಇದ್ಲು. ನಿದ್ದೆ ಮಾಡ್ಕೊಂಡು ಓದುವವರನ್ನ ನಾನು ಇದುವರೆಗೂ ಕಂಡೇ ಇರಲಿಲ್ಲ. ಬಹುಶಃ ಕನಸಲ್ಲೂ ಓದ್ತಾ ಇದ್ಲು ಅನ್ಸುತ್ತೆ ಬೇಕೆಂದೇ ಅವಳನ್ನು ರೇಗಿಸುತ್ತಿದ್ದ ವೇದಾಂತ್. ನಿನ್ನೆ ರಾತ್ರಿ ತುಂಬ ಹೊತ್ತಿನ ತನಕ ನಾನು ಓದ್ತಾ ಇದ್ದೆ ಆಂಟಿ, ಹಾಗೆ ನಿದ್ದೆ ಬಂದ್ಬಿಡ್ತು. ಇವನು ಹೇಳೋದು ನೋಡಿದ್ರೆ ನಾನು ಪುಸ್ತಕ ಹಿಡಿದುಕೊಂಡು ತಕ್ಷಣವೇ ನಿದ್ದೆ ಮಾಡ್ತೀನಿ ಅನ್ಕೋಬೇಕು ಸನ್ನಿಧಿ ಕುಸುಮಾ ಅವರ ಬಳಿ ಹೇಳಿದಾಗ, ಬಹುಶಃ ಎಕ್ಸಾಮ್ ಹಾಲಲ್ಲಿ ಕೂಡ ಇದೇ ಕೆಲಸ ಮಾಡ್ತಾಳೆ ಅನ್ಸುತ್ತೆ ವೇದಾಂತ್ ಅವಳ ಕಾಲೆಳೆದು ರೇಗಿಸುತ್ತಲೇ ಇದ್ದ. ಅವಳಿಗೆ ವೇದಾಂತ್ ಮೇಲೆ ವಿಪರೀತವಾದ ಸಿಟ್ಟು ಬಂದಿತ್ತು. ಸಿಟ್ಟು ಬಂದಾಗ ತನ್ನ ಕೈಯಲ್ಲಿದ್ದುದನ್ನು ಎತ್ತಿ ಅವನತ್ತ ಎಸೆಯುವುದು ಅವಳ ಅಭ್ಯಾಸವಾಗಿತ್ತು. ಇಂದು ಎದುರಿಗೆ ವಿಶ್ವನಾಥ್ ಅವರು ಇದ್ದುದರಿಂದ ತನ್ನನ್ನು ತಾನೇ ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದಳು ಸನ್ನಿಧಿ. ವೇದ್, ಸುಮ್ನೆ ಆ ಹುಡುಗಿಯನ್ನ ರೇಗಿಸ್ಬೇಡ, ಸುಮ್ನೆ ಕೂತ್ಕೊಂಡು ಊಟ ಮಾಡು ಮಗನನ್ನು ಪ್ರೀತಿಯಿಂದಲೇ ಗದರಿದರು ಕುಸುಮಾ ಅವರು. ಒತ್ತಾಯಪೂರ್ವಕವಾಗಿ ಸನ್ನಿಧಿಗೆ ಬಡಿಸುತ್ತಿದ್ದರು. ಮಾತಾಡುತ್ತಾ ಊಟ ಸಾಗಿತ್ತು. ಅಂದು ಊಟವಾದ ಬಳಿಕ ವಿಶ್ವನಾಥ್ ಅವರು, ವೇದ್ ನಾವಾಗ ತಗೊಂಡು ಬಂದಿರೋ ಗಿಫ್ಟ್ ಪ್ಯಾಕನ್ನ ತಂದ್ಕೊಡು ಎಂದು ಹೇಳಿದಾಗ ವೇದಾಂತ್ ಮಹಡಿ ಮೇಲೆ ತನ್ನ ರೂಮ್ನಲ್ಲಿ ಇಟ್ಟಿದ್ದ ಆ ಗಿಫ್ಟ್ ಪ್ಯಾಕನ್ನು ತಂದಿದ್ದ. ಈ ಗಿಫ್ಟ್ ಪ್ಯಾಕ್ ಯಾರಿಗಾಗಿ, ಯಾಕಾಗಿ, ಅದರೊಳಗೆ ಏನಿದೆ? ಸನ್ನಿಧಿ ಮತ್ತು ಕುಸುಮಾ ಇಬ್ಬರೂ ಅಚ್ಚರಿಯಿಂದ ನೋಡುತ್ತಿದ್ದರು. ತಗೊಳ್ಳಿ ಡ್ಯಾಡಿ, ನೀವೇ ಕೊಡಿ ವೇದಾಂತ್ ಅದನ್ನು ತನ್ನ ತಂದೆಯ ಕೈಯಲ್ಲಿ ಕೊಟ್ಟಾಗ, ಇಲ್ಲ ಇಲ್ಲ, ನೀನೇ ಕೊಟ್ಬಿಡು. ತಗೋಮ್ಮ, ಇದು ನಮ್ಮ ಮನೆಗೆ ಬಂದ ಸಿಹಿ ನೆನಪಿಗಾಗಿ ನಿನಗೊಂದು ಸ್ಮಾಲ್ ಗಿಫ್ಟ್ ಎಂದು ವಿಶ್ವನಾಥ್ ಅವರು ಹೇಳಿದಾಗ ಕುಸುಮಾ ಮತ್ತು ಸನ್ನಿಧಿ ಇಬ್ಬರೂ ಆಶ್ಚರ್ಯದಿಂದ ಅವರನ್ನೇ ನೋಡುತ್ತಿದ್ದರು. ವಿಶ್ವನಾಥ್ ಅವರು ತಮ್ಮ ಮಗನ ಕೈಯಲ್ಲಿ ಅವಳಿಗೊಂದು ಗಿಫ್ಟ್ ಕೊಡಿಸಿದ್ದರು. ಕೈಯಲ್ಲಿ ಗಿಫ್ಟ್ ಪ್ಯಾಕ್ ಹಿಡಿದುಕೊಂಡಿದ್ದ ಸನ್ನಿಧಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಅವಳಿಗೆ ಅತ್ಯಾಶ್ಚರ್ಯವಾಗಿತ್ತು. ಅದರೊಳಗೆ ಏನಿರಬಹುದು? ಇಂದು ಯಾವ ಕಾರಣಕ್ಕಾಗಿ ತನಗೆ ಗಿಫ್ಟ್ ಕೊಟ್ಟಿರುವುದು? ಒಂದೂ ಅರ್ಥವಾಗುತ್ತಿಲ್ಲ ಸನ್ನಿಧಿಗೆ. ಅವಳಷ್ಟೇ ಆಶ್ಚರ್ಯ ಅವಳ ಪಕ್ಕದಲ್ಲಿ ನಿಂತಿದ್ದ ಕುಸುಮಾ ಅವರಿಗೂ ಆಗಿತ್ತು. ಅದರೊಳಗೆ ಏನಿದೆ ಎಂದು ತಿಳಿಯುವ ಕುತೂಹಲದಿಂದಲೇ ವೇದಾಂತ್ ನ ಮುಖ ನೋಡಿದಳು ಸನ್ನಿಧಿ. ಅವನ ತುಂಟ ಕಣ್ಣುಗಳು ನಗುತ್ತಿದ್ದವು. ವಿಶ್ವನಾಥ್ ಮತ್ತು ವೇದಾಂತ್ ಇಬ್ಬರಿಗೂ ಅದರೊಳಗೆ ಏನಿದೆ ಎಂದು ಗೊತ್ತಿತ್ತು. ಆದರೆ ಮನೆಯಲ್ಲಿದ್ದ ಇನ್ನಿಬ್ಬರಿಗೆ ಗೊತ್ತಿಲ್ಲ. ತಿಳಿಯುವ ಕಾತರ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಆಗಲೇ ಗಿಫ್ಟ್ ಪ್ಯಾಕನ್ನು ಓಪನ್ ಮಾಡಲು ಸನ್ನಿಧಿಗೆ ಸಂಕೋಚವಾಯಿತು. Thanks uncle. ನಿಂಗೂ thanks ಕಣೋ ಎಂದು ಮೆಲುದನಿಯಲ್ಲಿ ಹೇಳಿದಳು. ಅನಿರೀಕ್ಷಿತವಾಗಿ ಯಾವುದಾದರೂ ಒಂದು ಗಿಫ್ಟ್ ಸಿಗುತ್ತದೆ ಎಂದರೆ ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ.
ಸನ್ನಿಧಿಗೆ ಸರ್ಪ್ರೈಸ್ ಗಿಫ್ಟ್ಗಳೆಂದರೆ ತುಂಬಾ ಇಷ್ಟ. ಅಲ್ಲದೆ ಇಂದು ಮಧ್ಯಾಹ್ನ ವಿಶ್ವನಾಥ್ ಅವರ ನಿದ್ದೆಗೆ ಭಂಗ ತಂದಿದ್ದಕ್ಕಾಗಿ ವೇದಾಂತ್ನ ತಂದೆಯ ಕೈಯಲ್ಲಿ ಸಹಸ್ರನಾಮಾರ್ಚನೆ ಮಾಡಿಸಿಕೊಳ್ಳಬೇಕೆಂದು ಭಯದಿಂದಲೇ ಊಟಕ್ಕೆ ಬಂದಿದ್ದಳು. ಆದರೆ ಅವಳಂದುಕೊಂಡಂತೆ ಏನೂ ಆಗಿರಲಿಲ್ಲ. ಊಟಕ್ಕೆ ಬಂದಾಗ ಅವಳತ್ತ ಮಮತೆಯ ನೋಟ ಬೀರಿದ್ದರು. ಅಲ್ಲದೆ ಊಟವಾದ ಬಳಿಕ ಅವಳಿಗೆ ಸರ್ಪ್ರೈಸ್ ಗಿಫ್ಟ್ ಕೂಡ ಕೊಡಿಸಿದ್ದರು. ಸನ್ನಿಧಿಗಂತೂ ಈಗ ತುಂಬಾ ಸಂತೋಷವಾಗಿತ್ತು. ಅವಳು ಗಾಳಿಯಲ್ಲಿ ತೇಲಾಡುತ್ತಿದ್ದಳು. ಓಪನ್ ಮಾಡಿ ನೋಡು. ಅದರೊಳಗೆ ಏನಿದೆ ಅಂತ ನಿಂಗೆ ಗೊತ್ತಾಗುತ್ತೆ ಕುಸುಮಾ ಅವರು ಹೇಳಿದಾಗ ಸನ್ನಿಧಿ ಟೀಪಾಯಿಯ ಮೇಲೆ ಆ ಗಿಫ್ಟ್ ಪ್ಯಾಕನ್ನಿಟ್ಟು ಓಪನ್ ಮಾಡತೊಡಗಿದಳು. ಕ್ಷಣ ಕ್ಷಣಕ್ಕೂ ಅವಳ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತಿತ್ತು. ಸನ್ನಿಧಿ ಆ ಗಿಫ್ಟ್ ಪ್ಯಾಕ್ ಓಪನ್ ಮಾಡುತ್ತಿದ್ದಂತೆ ವೇದಾಂತ್ ಅವಳ ಬೆನ್ನ ಹಿಂದೆ ಬಂದು ಅವಳ ಕಣ್ಣನ್ನು ಮುಚ್ಚಿಬಿಟ್ಟ. ಅದರೊಳಗೆ ಏನಿದೆ ಅಂತ ಸರಿಯಾಗಿ ಗೆಸ್ ಮಾಡಿ ಹೇಳು. ಸಾನು, ನೀನು ಕರೆಕ್ಟಾಗಿ ಹೇಳಿದ್ರೆ ಕಣ್ಣು ಬಿಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸನ್ನಿಧಿಗೆ ಓಪನ್ ಮಾಡಲಾಗದೆ, ನಾನು ಗೆಸ್ ಮಾಡಲ್ಲ, ಉತ್ತರಾನೂ ಹೇಳಲ್ಲ. ನಂಗೆ ಈ ಗಿಫ್ಟ್ ಕೂಡ ಬೇಡ, ನಿಂಗೆ ಆಯ್ತು, ನೀನೇ ಇಟ್ಕೋ. ಮೊದಲು ನನ್ನ ಕಣ್ಣಿಂದ ಕೈ ತೆಗಿ, ನಾನಿನ್ನೂ ಓದ್ಕೋಬೇಕು ಎಂದು ಮುನಿಸಿನಿಂದ ಹೇಳಿ ಕೊಸರಾಡಿ ಅವನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟಳು. ನೀನು ಓದೋ ಚಂದ ನೋಡಿಲ್ವಾ? ಬುಕ್ ಓಪನ್ ಮಾಡಿಟ್ಕೊಂಡು ನಿದ್ದೆ ಮಾಡ್ತೀಯಾ? ವೇದಾಂತ್ ಮತ್ತೆ ಅವಳನ್ನು ಗೇಲಿ ಮಾಡಿದಾಗ ಅವಳಿಗೆ ಅವಮಾನವಾಗಿತ್ತು. ಮುಖ ಬಾಡಿತು. ಕುಸುಮಾ ಅವರಿಗೂ ಅದರೊಳಗೆ ಏನಿದೆ ಎಂದು ತಿಳಿಯುವ ಕುತೂಹಲವಿತ್ತಲ್ಲ. ಅವರು ಮಗನ ಮೇಲೆ ರೇಗಿದರು. ಯಾಕೋ ಅವಳನ್ನು ಸುಮ್ಸುಮ್ನೆ ಗೋಳ್ಹುಯ್ಕೋತೀಯ? ಪಾಪ ಸಂಜೆಯಿಂದ ಓದ್ತಾ ಕೂತಿದ್ಲು, ನಿದ್ದೆ ಬಂದಿತ್ತೇನೋ. ಇಡೀ ದಿನ ನಿದ್ದೆ ಮಾಡೋದು ಅವಳ ಕೆಲಸ ಅನ್ನೋ ಥರ ನಮ್ಮೆಲ್ಲರ ಮುಂದೆ ಹೇಳಿದ್ರೆ ಅವಳಿಗೆ ಅವಮಾನ ಆಗೋಲ್ವಾ? ಬೇಜಾರಾಗಲ್ವಾ? ನೀನು ಹೀಗೆ ಆಡ್ತಾ ಇದ್ರೆ ಅವಳು ಇನ್ಮುಂದೆ ಇಲ್ಲಿಗೆ ಬರೋಲ್ಲ ಅಂತ ಹೇಳ್ತಾಳೆ. ಕುಸುಮಾ ಅವರು ಸನ್ನಿಧಿಯ ಪರವಹಿಸಿ ಮಾತಾಡಿದರು. ಅಮ್ಮ, ಅವಳೇನೂ ಹೇಳಿರ್ಲಿಲ್ಲ. ನೀನೇ ಅವಳಿಗೆ ಹೇಳಿಕೊಡ್ತಾ ಇದ್ದೀಯಾ. ಈಗ್ಲೇ ಅವಳ ಪರ ವಹಿಸಿಕೊಂಡು ಮಾತಾಡೋಕೆ ಶುರು ಮಾಡಿದ್ಯಲ್ಲ, ಅವಳು ನಿಂಗೇನು ಕೊಟ್ಲು? ತಾಯಿಯನ್ನು ಪ್ರಶ್ನಿಸಿದ ವೇದಾಂತ್. ನಾನು ಲಂಚ ತಗೊಂಡು ಅವಳ ಪರ ವಹಿಸಿ ಮಾತಾಡ್ತಿದೀನಿ ಅನ್ಕೊಂಡ್ಯಾ? ನಿಮ್ಮಮ್ಮ ಅಂತಹವಳಲ್ಲ ಕಣೋ, ನ್ಯಾಯದ ಕಡೆ ಮಾತಾಡೋಳಷ್ಟೇ. ಕುಸುಮಾ ಮಗನಿಗೆ ತಿಳಿ ಹೇಳಿದರು. ಸನ್ನಿಧಿ ಅಲ್ಲಿಂದ ದೂರ ಸರಿದಳು. ಆಯ್ತಮ್ಮ. ನಮ್ಮಮ್ಮ ನಿನ್ನ ಪರ ವಕಾಲತ್ ಮಾಡಿದ್ಮೇಲೆ ನಂದೇನು ನಡೆಯುತ್ತೆ ಹೇಳು ಎನ್ನುತ್ತಾ ಅವಳ ಕಣ್ಣಿನಿಂದ ಕೈ ತೆಗೆದ ವೇದಾಂತ್. ಸನ್ನಿಧಿ ಮತ್ತೆ ಗಿಫ್ಟ್ ಪ್ಯಾಕ್ ಓಪನ್ ಮಾಡಲು ಹೋಗಲಿಲ್ಲ. ವೇದಾಂತ್ ಓಪನ್ ಮಾಡಿ ಅದರೊಳಗಿದ್ದ ಐಟಮನ್ನು ಹೊರತೆಗೆದ. ಅದನ್ನು ಕಂಡು ಸನ್ನಿಧಿ ದಂಗಾಗಿದ್ದಳು. ತಗೋ, this is for you. ಅವಳು ಬಹುದಿನಗಳಿಂದ ಅಂತಹದೊಂದು ವಸ್ತುವಿಗಾಗಿ ತುಂಬಾ ಆಸೆಪಟ್ಟಿದ್ದಳು. ಆದರೆ ಅದರ ರೇಟ್ ಕೇಳಿ ತುಂಬಾ ಕಾಸ್ಟ್ಲಿ ಎಂದು ಬಿಟ್ಟಿದ್ದಳು. ಇಂದು ಸರ್ಪ್ರೈಸ್ ಆಗಿ ಗಿಫ್ಟಿನ ರೂಪದಲ್ಲಿ ಅವಳ ಕೈಗೆ ಬಂದಿತ್ತು. ಮಂತ್ರಮುಗ್ಧಳಂತೆ ಅವನ ಕೈಯಿಂದ ಆ ಗಿಫ್ಟನ್ನು ತೆಗೆದುಕೊಂಡಿದ್ದಳು ಸನ್ನಿಧಿ. ಹಾಗಾದರೆ ಅದೇನು? ಕುಸುಮಾ ಅವರು, ವಾವ್, ತುಂಬಾ ಚೆನ್ನಾಗಿದೆ. ನಿಂಗೆ ಈ ಗಿಫ್ಟ್ ಇಷ್ಟ ಆಯ್ತೇನಮ್ಮ? ಯಾರ್ದು ಸೆಲೆಕ್ಷನ್? ನಿಂದಾ ಅಲ್ಲ ನಿನ್ನ ಡ್ಯಾಡಿದಾ ಎಂದು ಮಗನ ಬಳಿ ಕೇಳಿದರು. ನೀನೇನೋ ಗಿಫ್ಟ್ ಚೆನ್ನಾಗಿದೆ ಅಂತ ಹೇಳಿದೆ. ಆದರೆ ಗಿಫ್ಟ್ ಪಡ್ಕೊಂಡವರು ಇನ್ನೂ ಏನೂ ಹೇಳಿಲ್ವಲ್ಲ. ಅವರಿಗೆ ಇಷ್ಟ ಆಗಿದ್ಯೋ ಇಲ್ವೋ ನೋಡ್ತಾ ಇದ್ದೀನಿ. ನೀನೇ ಗೆಸ್ ಮಾಡಿ ಹೇಳಮ್ಮ ಯಾರ್ದಿರಬಹುದು ಅಂತ. ತಾಯಿಗೆ ಉತ್ತರಿಸುವ ಬದಲು ಮರು ಪ್ರಶ್ನೆ ಹಾಕಿದ್ದ ವೇದಾಂತ್. ನಿಮ್ಮ ಡ್ಯಾಡಿದು ಈ ಸೆಲೆಕ್ಷನ್ ಅನ್ಕೊಂಡಿದೀನಿ ಕುಸುಮಾ ಅವರು ಉತ್ತರಿಸಿದರು.
ಆಗ ಸನ್ನಿಧಿ, ಆಂಟಿ ಕೇಳೋದೇನು ಬಂತು, ಇದು ಅಂಕಲ್ದೇ ಸೆಲೆಕ್ಷನ್. ಈ ಕಂಜೂಸ್ ಇಂತಹ ಕಾಸ್ಟ್ಲಿ ಗಿಫ್ಟನ್ನು ಯಾವತ್ತಾದರೂ ಕೊಡ್ತಾನಾ? ಆಗ ವೇದಾಂತ್ ಅವಳನ್ನು ಕಾಡಿಸಿದ್ದನಲ್ಲ, ಈಗ ಸಿಕ್ಕಿದ ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳುತ್ತಿದ್ದಳು ಸನ್ನಿಧಿ. ಯಾರೇ ಕಂಜೂಸ್ ಎನ್ನುತ್ತಾ ಸಿಟ್ಟಿನಿಂದ ಅವಳತ್ತ ಧಾವಿಸಿದಾಗ ಸನ್ನಿಧಿ ಬೆದರಿ ಎರಡು ಹೆಜ್ಜೆ ಹಿಂದಕ್ಕೆ ಸರಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.